ಇಷ್ಟೊಂದು ಅವಾರ್ಡ್ಗಳನ್ನ ಕೊಟ್ಟು ಹುರಿದುಂಬಿಸಿ ಪ್ರೇರೇಪಣೆಯಾಗಿ ನಿಂತಹ ಇಬ್ಬರು ಚಂದೊಳ್ಳಿ ಚೆಲುವೆಯರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಸನ್ಮಾನಿಸುವಂತಹ ಒಂದು ಕಿರುಕಾಣಿಕೆಯನ್ನ ನಮ್ಮ guarantee news ಕಡೆಯಿಂದ ಕೊಡುವಂತಹ ಪ್ರಯತ್ನ.
6 ತಿಂಗಳಾಗಿದೆ ಅಷ್ಟೇ ಗ್ಯಾರಂಟಿ ನ್ಯೂಸಿಗೆ ಸ್ಟಾರ್ಟ್ ಆಗಿ. ಆ್ಯಂಡ್ ಒಂದು ಚಾನಲನ್ನು ಇಷ್ಟು ಉತ್ತಮವಾಗಿ ನಡ್ಸ್ಕೊಂಡು ಬಂದು ಇಷ್ಟು ಗಟ್ಟಿಯಾಗಿ ನಿಲ್ಲಿಸೋದು ಅದು ಸುಲಭದ ಮಾತಲ್ಲ. I guess ಒಂದು ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು ನಿಮಗೆ. ಅದ್ರ ಜೊತೆಗೆ Karnataka Icon ಅವಾರ್ಡ್ಸಿಂದು ಮೊದಲನೇ ವರ್ಷ. ಇಂಥ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಆಶಿಸ್ತೀನಿ. Because ಹಲವಾರು ಕ್ಷೇತ್ರಗಳಿಂದ, ಬೇರೆ ಬೇರೆ ಕ್ಷೇತ್ರಗಳಿಂದ ಒಂದು ಸಾಧಕರನ್ನು ಕರ್ಕೊಂಬಂದು ಅವರನ್ನು ಇವತ್ತು ಆಚರಿಸ್ತಾ ಇದ್ದೀರಾ ನೀವು. I guess ನಿಮ್ಮ ಕೆಲಸದ ಜೊತೆಗೆ ಬೇರೆಯವರ ಕೆಲಸನ ಕೂಡ ಐಡೆಂಟಿಫೈ ಮಾಡೋದೇನಿದೆ ಅಲ್ಲ, ಅದು I guess it is very a great work by Guarantee News and ದೊಡ್ಡ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ.
Guarantee News ನನಗೆ ಮುಂಚಿಂದನೂ ಒಂದು ಸ್ಪೆಷಲ್ ಪ್ಲೇಸ್. ಯಾಕಂದರೆ ಸ್ಟಾರ್ಟಿಂಗ್ guarantee news ಬಂದಾಗಿಂದನೂ they've been very supportive. ಪ್ರತಿಯೊಂದು ಕಲಾವಿದರಿಗೆ ಅಷ್ಟೇ ಗೌರವ ಕೊಟ್ಟು ಅಷ್ಟೇ ಸಪೋರ್ಟ್ ಮಾಡ್ತಾರೆ. So I'm very happy for that. And ಇವತ್ತು Karnataka Icon ಅವಾರ್ಡ್ಸ್ಗೆ ಬಂದಿರೋದು ತುಂಬ ಖುಷಿ ಆಗ್ತದೆ, because ಬೇರೆ ಬೇರೆ ಕ್ಷೇತ್ರದಿಂದ ಆಯ್ಕೆ ಮಾಡಿ ಅವಾರ್ಡ್ಸ್ ಕೊಡ್ತಿರೋದು it's a very good thing. So I wish all the very best. ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮ ಆಗ್ತಾ ಇರಲಿ ಆ್ಯಂಡ್ ಇದೇ ಥರ ಒಂದಷ್ಟು ಜನಕ್ಕೆ ಪ್ರೋತ್ಸಾಹ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ.